ರಾಜ ವಿಸ್ಕಿ ಬಗ್ಗೆ ನಿಮ್ಗೇನ್ರಿ ಗೊತ್ತು?
ಅಲ್ಲ, ನಿಮ್ಗೇನು ಗೊತ್ತು?
90 ಒಳಗಡೆ ಹೋದ್ರೆ ನಾವೇ ನಿಜವಾದ ರಾಜ. ನಮ್ಮ ಎದುರುಗಡೆ ನಿಂತಿರೋ ಬಾಯಿ ಬರುತ್ತೆ ಬೀಜ. ಸುಖ ಹೊಡೆದ್ರೆ ಸ್ವರ್ಗ ಸುಖ. ಪಕ್ಕದಲ್ಲಿ ನಿಂತವರೆಲ್ಲ ನೋಡ್ತಾರೆ ಮುಖ ಮುಖ. ನಶೆ ಜಾಸ್ತಿ ಆದ್ರೆ ನಕ್ರ ಮಾಡ್ತೀವಿ, ಸೂರ್ಯನೇ ಗುರಾಯಿಸ್ತೀವಿ, ಗೂಳಿಗೆ ಗುಮ್ತೀವಿ, ಮೈಕಲ್ ಜಾಕ್ಸನ್ ಸ್ಟೆಪ್ ಹಾಕ್ತೀವಿ, ಬ್ರೂಸ್ಲಿ ಪಂಚ್ ಹೊಡಿತೀವಿ, ಆಂಟಿಗೆ ಕಿಸ್ ಕೊಡ್ತೀವಿ, ಆಂಟಿಗೆ ಗಂಟಿಗೆ ಚಿಪ್ಸ್ ಕೊಡ್ತೀವಿ. ಕುಡ್ದಾಗ ನಮ್ಗಿಲ್ಲ ಲಾಜಿಕ್ಕು, ನಾವು ಮಾಡೋದೆಲ್ಲ magic. That is Raja whisky power.
ನೀವು ಸೂಪರು.
ಅದಕ್ಕೆ ನಮ್ಗಿಲ್ಲ ಲವರ್, ಆದ್ರೂ ಕಮ್ಮಿ ಆಗಲ್ಲ ನಮ್ ಕದರ್.
ಅಣ್ಣ ಹೋಗೋಣ, ರಾಜ ಬಿಸ್ಕಿರಿ ತರೋಗೋಣ, ಹೋಗೋಣ.
ಇದಕ್ಕೆ ಎಷ್ಟು ಬಿಲ್ಡಪ್ಪ, ನನಗೆ ಹೇಳಕ್ ಬರ್ತಾನೆ ತೋಲ ಅಂಡಿ.
ಸಮಾಧಾನ ಮಾಡ್ಕೊಳ್ಳಿ, ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಚಪ್ಪಾಳೆ ಹೊಡ್ಸ.
ಈಗ ನೋಡಿ, ಸಿನಿಮಾದಲ್ಲಿ ಈ ತರ ಡೈಲಾಗ್ ಹೊಡೆದ್ರೆ ಏನ್ ಮಾಡ್ತಿದ್ರಿ?
ಚಪ್ಪಾಳೆ ತರ್ತೀವಿ.
ಚಪ್ಪಾಳೆ ತಟ್ತೀವಿ.
ಮತ್ತೆ ಹೊಡೀರಿ ಚಪ್ಪಾಳೆ. ಹೆಂಗೆ ಬಾಸ್ ನನ್ನ ಕೆಲಸ?
ಕರೆಕ್ಟ್ ರೂಟಿಗೆ ಬಂದೆ.
Thank you boss.
Distance ಇರ್ಬರು ಸೀನೆಲ್ಲ ಕಟ್ ಮಾಡ್ಬಿಡ್ತೀನಿ.
ನಿಮ್ ಕಾಲಿ ಬೀಳ್ತೀವಿ ಸರ್, ಅಂತ ಮಾತಾಡ್ಬಿಡಿ ಸರ್.
ರೀ ಹೀರೋ, ಯಾಕ್ರಿ ಇಷ್ಟೊಂದು ಅನ್ಕಂಫರ್ಟಬಲ್ ಕೂತಿದ್ದೀರಾ? ಆರಾಮ ಕೂತ್ಕೊಳ್ರಿ.
ಅದು ಡೈರೆಕ್ಟರ್ ಇದ್ದಾರಲ್ಲ,
ರೀ ಇವನ್ ಯಾವ ಸಿನಿಮಾ ಡೈರೆಕ್ಟರ್ ರೀ? ಟೇಬಲಲ್ಲಿ ಡೈರೆಕ್ಟರ್ ಹೀರೋ ಏನೂ ಇಲ್ಲ.
ಯಾವ
ಹಲೋ,
ಲೋ Allu Dakkal ನನ್ನ ಮಗನೇ, ನನ್ನ ನಂಬರ್ನೇ ಬ್ಲಾಕ್ ಮಾಡ್ತೀಯನೋ? ನೀನ್ ಇವತ್ತು ದುಡ್ಡು ಕೊಡೋವರೆಗೂ ನಾನು ಬೇರೆ ಬೇರೆ ನಂಬರಿಂದ ಕಾಲ್ ಮಾಡ್ತಾನೆ ಇರ್ತೀನಿ.
ಅವ್ರದ್ದು ಮೂತಿನ ಸೀನ ಅಷ್ಟೇ.
ನೀವು ನನ್ನ ಇಷ್ಟೊಂದು ಹಚ್ಕೊಂಡ್ಬಿಟ್ರೆ ಹೆಂಗೆ ಸರ್?
ಏನಾ?
ಏನಾದರೂ ಮಾಡೋನಿರಿ ಸರ್. ಮೊದಲು ಇವರ ಸೋ.